ಒಬ್ನು ಎರಡು ಮೂರು ಯೂಟ್ಯೂಬ್ ವಿಡಿಯೋಸ್ ನೋಡಿ stock market easy bro, trading ಮಾಡ್ತೀನಿ ಅಂತ ಕಾನ್ಫಿಡೆನ್ಸ್ ಅಲ್ಲಿ ಇರ್ತಾನೆ. ಆದ್ರೆ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುವ ಇನ್ವೆಸ್ಟರ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಮತ್ತೆ ಅದು ಅವನು ಏನ್ ಹೇಳ್ತಾನೆ ಅಂದ್ರೆ, ಮಾರ್ಕೆಟ್ ಅನ್ಪ್ರಿಡಿಕ್ಟಬಲ್, ಡೈಲಿ ಲರ್ನಿಂಗ್ ಇದೆ ಇದರಲ್ಲಿ ಅಂತ. ಅಂದ್ರೆ ಕಡಿಮೆ ನಾಲೆಡ್ಜ್ ಇರುವವನು ಓವರ್ ಕಾನ್ಫಿಡೆನ್ಸ್ ಆಗಿರ್ತಾನೆ, ಜಾಸ್ತಿ ನಾಲೆಡ್ಜ್ ಇರುವವನು ಹ್ಯುಮಿಲಿಟಿನ ಮೇಂಟೈನ್ ಮಾಡ್ತಾನೆ. ಇದು ಯಾಕಾಗುತ್ತೆ ಅಂದ್ರೆ, ನಮಗೆ ಕಡಿಮೆ ಗೊತ್ತಿದ್ದಾಗ ನಮಗೆ ಎಷ್ಟು ಗೊತ್ತಿಲ್ಲ ಅನ್ನೋದೇ ಗೊತ್ತಿರಲ್ಲ. ಆದ್ರೆ ಹೆಚ್ಚು ಓದಿದಾಗ, ಹೆಚ್ಚು ಲರ್ನ್ ಮಾಡಿದಾಗ ಸಬ್ಜೆಕ್ಟ್ ಎಷ್ಟು ವಾಸ್ಟ್ ಇದೆ ಅಂತ ರಿಯಲೈಸ್ ಆಗುತ್ತೆ. ಅದೇ ಪಾಯಿಂಟ್ನಲ್ಲಿ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ, ಹಂಬಲ್ ಆಗ್ತೀವಿ. ಇದರಿಂದ ನಾವು ಏನ್ ಕಲಿಬೇಕು ಅಂದ್ರೆ, ನನಗೆ ಎಲ್ಲ ಗೊತ್ತು ಅನ್ನೋ mindset dangerous. Always beginners mindset ಇಟ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಮೂರನೇದು ಆಂಕರಿಂಗ್ ಎಫೆಕ್ಟ್. ನಿಮ್ಗೆ ಶಾಪಿಂಗ್ ಮಾಡುವಾಗ ಏನಾದ್ರೂ ಆಫರ್ ನೋಡಿದಾಗ ತಕ್ಷಣ ಅಯ್ಯೋ ಸೂಪರ್ ಡೀಲ್ ಇದೆ ಇದು ಅಂತ ಅನ್ಸಿದ್ರೆ, ಅದೇ ಇಲ್ಲಿ ಗೇಮ್ ಶುರುವಾಗಿರೋದು, ಆಂಕರಿಂಗ್ ಎಫೆಕ್ಟ್. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಾವು ಯಾವ್ದಾದ್ರೂ ಡಿಸಿಷನ್ ತೆಗೆದುಕೊಳ್ಳುವಾಗ ಮೊದಲು ನೋಡಿದ ನಂಬರ್, ಪ್ರೈಸ್, ಐಡಿಯಾ ಅದೇ ನಮ್ಮ ಮೆದುಳಲ್ಲಿ ಆಂಕರ್ ಆಗಿ ಫಿಕ್ಸ್ ಆಗಿಬಿಡುತ್ತೆ. ಅದು ಕರೆಕ್ಟ್ ಇರಲಿ ರಾಂಗ್ ಇರಲಿ, ನಮ್ಮ ಡಿಸಿಷನ್ ಅದರ ಸುತ್ತಲ್ಲೇ ರಿವಾಲ್ವ್ ಆಗ್ತಾ ಇರುತ್ತೆ. ಕ್ಲಾಸಿಕ್ ಎಕ್ಸಾಂಪಲ್ ತಗೊಳ್ಬೇಕಂದ್ರೆ, ಒಂದು ಶರ್ಟ್ ಇಮಾ ಇಮ್ಯಾಜಿನ್ ಮಾಡಿ. ಒರಿಜಿನಲ್ ಪ್ರೈಸ್ ಎರಡ್ ಸಾವಿರ ರೂಪಾಯಿ ಆಗಿದ್ರೆ ಸೇಲ್ ಪ್ರೈಸ್ ಸಾವಿರ ರೂಪಾಯಿ ಆಗಿರುತ್ತೆ. ನಿಮಗೆ ತಕ್ಷಣನೇ ಅನ್ಸುತ್ತೆ, ವಾವ್, ಫಿಫ್ಟಿ ಪರ್ಸೆಂಟ್ ಆಫ್ ಇದೆ, ಸೂಪರ್ ಬಾರ್ಗೇನ್ ಅಂತ. ಆದ್ರೆ ನಿಜವಾದ ಇಲ್ಲಿ ಗಿಮಿಕ್ ಏನಂದ್ರೆ, ಆ ಶರ್ಟ್ ಆಕ್ಚುಯಲ್ ವ್ಯಾಲ್ಯೂ ಎಂಟ್ನೂರು ಇರ್ಬೋದು, ಆದ್ರೆ ಎರಡ್ ಸಾವಿರ ಅನ್ನೋ ಮೊದಲ ನಂಬರ್ ನಿಮ್ಮ ಮೆದುಳಿಗೆ ಆಂಕರ್ ಆಗಿ ಕೂತಿರುತ್ತೆ. ಅದರ ಮುಂದೆನೆ ಸಾವಿರ ರೂಪಾಯಿ ಚೀಪ್.